ಹಾರೂಗೇರಿ ಹೊಸದಾಗಿ ನ್ಯೂ ಹಾಲೆಂಡ ಮತ್ತು ಜೋನ್ ಡೀರ್ ಕಂಪನಿಯ ಎರಡು ಟ್ರ್ಯಾಕ್ಟರ್ಗಳನ್ನು ತಂದ ಪ್ರಗತಿಪರ ರೈತರಾದ ವಸಂತ್ ಅಲಕನೂರವರು. ಅತ್ಯಂತ ಸಣ್ಣ ರೈತ ಕುಟುಂಬದಲ್ಲಿ ಹುಟ್ಟಿದ ಭೂಮಿಪುತ್ರ ವಸಂತ್ ಅಲಕನೂರವರು ಈ ರೀತಿ ಬೆಳೆಯಲು ತಂದೆ ತಾಯಿಯ ಹಾಗೂ ಸಹೋದರರ ಪ್ರೇರಣೆಯೇ ಸಾಕ್ಷಿಯಾಗಿದೆ. ಪ್ರಗತಿಪರ ರೈತರಂತೆ ನಾನು ಆಗಬೇಕೆಂಬ ಬಯಕೆ ಚಿಕ್ಕಂದಿನಿಂದಲೂ ನನ್ನ ಮನಸ್ಸು ಯಾವಾಗಲೂ ಮಿಡಿಯುತ್ತಿತ್ತು. ಅದೇ ಮಾರ್ಗದಲ್ಲಿ ಜಮೀನಲ್ಲಿ ಕಷ್ಟಪಟ್ಟು ದುಡಿದು ಇಂದು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಇಲ್ಲಿಯವರೆಗೂ ಒಟ್ಟು ಐದು ಟ್ರ್ಯಾಕ್ಟರ್ಗಳನ್ನು ಖರೀದಿಸಿದ್ದೇನೆ ಎಂದರು.
ಈಗ ನಾವು ಮೊನ್ನೆ ವೇದಾಂತ ಪರಿಷತ್ನಾಗ ನಲ್ವತ್ತೆರಡನೇ ವೇದಾಂತ ಪರಿಷತ್ನಾಗ ಶಿವಾನಂದ ಭಾರತಿ ಸ್ವಾಮಿಗಳ ಕೈಲಿ ಎರಡು ಟ್ಯಾಕ್ಟ್ರ್ ಪೂಜೆ ಮಾಡಿದ್ವಿ ನಾವು. ಪೂ ಎರಡು ಟ್ಯಾಕ್ಟ್ರ್ ಏಕಕಾಲಕ್ಕೆ ತೊಗೋಬೇಕಾದ್ರೆ ನಾವು ಮೊದಲು ಜಮೀನ್ದಾಗ ದುಡ್ದು ಇದನ್ನು ಮಾಡಿ ದುಡಿಬೇಕಾದ್ರೆ ಮೊದಲು ಜಮೀನದಾಗ ಮೊದಲು ನೀರಿನ ವ್ಯವಸ್ಥೆ ಎಲ್ಲ ಆಗಿತ್ತು. ಬೋರ್ ಹೊಡೆದು ಪೈಪ್ಲೈನ್ ಮಾಡಿ ಚಲೋತ್ತಂಗೆ ಬೆಳೆ ತೆಗೆದು ಮೊದಲು ಒಂದು ಟ್ಯಾಕ್ಟ್ರ್ ತೊಗೊಂಡ್ವು. ಒಂದು ಟ್ಯಾಕ್ಟ್ರ್ ತೊಗೊಂಡ ನಂತರ ನಮ್ಮ ಮಕ್ಕಳಾಗಲಿ ನಮ್ಮ ತಮ್ಗಳು ಏನು ಮಾಡ್ರು, ಎಮ್ ಸ್ಟ್ಯಾಂಡ ಕಡಿ ಸಿಮೆಂಟ್ ಅಂಗಡಿ ಇಟ್ಟರು. ಆದ ನಂತರ ಒಂದು ಜೆ ಸಿ ಬಿ ಅವಶ್ಯಕತೆ ಇತ್ತು, ಜೆ ಸಿ ಬಿನೂ ತೊಗೊಂಡೆವು. ಮತ್ತು ನಂತರ ಎರಡು ಟ್ಯಾಕ್ಟ್ರ್ ತೊಗೊಂಡೆವು. ಈಗ ಮಾನ್ಯ ವೇದಾಂತ ಪರಿಷತ್ನಾಗ ಎರಡು ಟ್ಯಾಕ್ಟ್ರ್ ತೊಗೊಂಡೆವು. ಟೋಟಲ್ ಐದು ಟ್ಯಾಕ್ಟ್ರ್ ಅದಾವೆ ಈಗ. ಈಗ ಮೊದಲು ಜೀವನ ಹೆಂಗಿತ್ತು ಅಂದ್ರೆ ಮೊದಲು ನಮ್ಮ ಜಮೀನು ಇತ್ತು, ಇದ್ರೂ ಸಹಿತ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲಾಗಿತ್ತು. ಮೊದಲು ಬೋರ್ ಹೊಡೆದ ಪೈಪ್ಲೈನ್ ಮಾಡಿ ಆಗಿನ ಕನು ಈಗ ಏನೈತಿ, ಒಂದು ಸ್ವಲ್ಪ ಆಜು ಬಾಜು ರೈತರ ಸಹಕಾರ ಐತಿ ನಮ್ಗೆ. ಆದ್ರಿಂದ ನಾವು ಒಂದು ಸ್ವಲ್ಪ ನಾವು ಮೇಲ್ಮಟ್ಟಕ್ಕೆ ಬೆಳ್ಯಾಕೆ ಪ್ರಯತ್ನ ಮಾಡತ್ತಿದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ, ಬುದ್ಧ, ಬಸವ ಕಾರಣ. ಪ್ರೇರಣೆ ನಮ್ಮ ಸಹೋದರ ಮತ್ತು ನಮ್ಮ ಮಕ್ಕಳ, ನಮ್ಮ ತಂದೆ ತಾಯಿ.
ನಿಮ್ಮ ಹೆಸರು?
ವಸಂತ ತಾಲೂಕು.
ಹಾರುಗೇರಿಯಲ್ಲಿ ಅದ್ದೂರಿಯಾಗಿ ಜರುಗಿ ಸಮಾರೋಪಗೊಂಡ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಶ್ರೀ ಚನ್ನವೃಷಭೇಂದ್ರ ಅಜ್ಜನ ನಲವತ್ತೆರಡನೇ ವೇದಾಂತ ಪರಿಷತ್ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಇದೇ ವೇದಾಂತ ಪರಿಷತ್ ಕಾರ್ಯಕ್ರಮದಲ್ಲಿ ಇಂಚಲ ಮತ್ತು ಹಾರೋಗೇರಿಯ ಪೀಠಾಧ್ಯಕ್ಷರಾದ ಪೂಜ್ಯ ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಸ್ವಾಮೀಜಿಯವರು ಇವರ ಅಮೃತ ಹಸ್ತದಿಂದ ನೂತನ ಎರಡು ಟ್ರ್ಯಾಕ್ಟರ್ಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ಹರಸಿ ಹಾರೈಸಿದ ಶ್ರೀಗಳಿಗೆ ವಸಂತ ಅಲಕನೂರ ಶಾಲು ಮಾಲೆ ಹಾಕಿ ಆಶೀರ್ವಾದ ಪಡೆದರು. ನಂತರ ವಸಂತ ಅಲಕನೂರವರ ಪರಿವಾರದವರು ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿಯವರಿಗೆ ತುಲಾಭಾರ ನೆರವೇರಿಸಿದರು. Mahadeva Kamble, Satellite News Kannada, Raybag.